ಫ್ರೆಂಡ್ಸ್, ಇವತ್ತಿನ ವಿಡಿಯೋ ತುಂಬ ಸ್ಪೆಷಲ್ ಆಗಿದೆ. ಏನು ಅಂತೀರಾ? ಇವಾಗ ನೀವು ಬೆಳ್ಳಕ್ಕಾಗಬೇಕು ಅಂದರೆ ಒಂದೇ ದಿನದಲ್ಲಿ ಬೆಳ್ಳಕ್ಕಾಗೋಕ್ಕಾಗಲ್ಲ ಅಲ್ವಾ? ಎಷ್ಟೋ ಸಲ ನೀವು ಅಬ್ಸರ್ವ್ ಮಾಡಿರ್ಬೋದು, ಹೊರಗಡೆ ಓಡಾಡ್ಬೇಕಾದ್ರೆ ಎಷ್ಟೋ ಜನ, ದಯವಿಟ್ಟು ಇದನ್ನು ನೆಗೆಟಿವ್ ಆಗಿ ತೊಗೊಳ್ಬೇಡಿ, ಎಷ್ಟೋ ಜನ ಬೆಳ್ಳಕ್ಕಿರ್ತಾರೆ, ಬಟ್ ಆ ಮುಖದಲ್ಲಿ ಕಳೆ ಇಲ್ಲ ಅಂತ ಹೇಳೋರು ನಮ್ಮ ಹಿಂದಿನ ಕಾಲದಲ್ಲಿ ಅಲ್ವಾ? ಆ ಶೈನಿಂಗು, ಆ ಗ್ಲೋನೆಸ್ ಬೇಕು ಅಂದರೆ ನಿಮಗೆ ಇದಕ್ಕೊಂದು ಬೇಸಿಕ್ ಫೌಂಡೇಶನ್ ಒಂದು ವಸ್ತು ಇದೆ. ನಮ್ಮ ಇಂಡಿಯನ್ ಟ್ರೆಡಿಷನಿಂದ ಅದು ಮಾಡ್ಕೊಂಬಂದಿದ್ದಾರೆ ನಮ್ಮ ಅಜ್ಜಿ, ನಮ್ಮ ಮುತ್ತಜ್ಜಿ ಎಲ್ಲರೂ. ಸ್ವಲ್ಪ ಜ್ಞಾಪಿಸ್ಕೊಳ್ಳಿ ಯಾವುದದು ಅಂತ. ಗೊತ್ತಾಯ್ತಾ? ಗೊತ್ತಾಗ್ಲಿಲ್ವಾ? ಅರ್ಶಿನ. ಅರ್ಶಿಣದಲ್ಲೂ ವಿಧ ವಿಧವಾದ ಬ್ರ್ಯಾಂಡ್ಗಳಿದೆ ಅಲ್ವಾ? ಕೆಲವೊಂದು ಅರ್ಶಿನ ಇವಾಗ ಜೆಂಟ್ಸು ಲೇಡೀಸು ಇಬ್ಬರು ಅರ್ಶಿನ ಹಾಕ್ಕೊಳ್ಬೋದು ಅಂತ ಇದೆ ಒಂದು ಕಡೆ. ಬಟ್ ಅದು ಯಾವ್ಯಾವ ಥರ ಅರ್ಶಿನ ಅಂತ ಒಂದಿದೆ, ಹೆಸರಿದೆ ಅದಕ್ಕೆ, ಓಕೆನಾ? ಹಿಂದಿನ ಕಾಲದೆಲ್ಲ ಏನು ಮಾಡೋರು ನಮ್ಮ ಅಜ್ಜಿ ಮತ್ತು ನಮ್ಮ ಮುತ್ತಜ್ಜಿ, ನಮ್ಮ ತಾಯಿ ಎಲ್ಲ ಅರ್ಶಿಣದ ಕೊಂಬನ್ನ ತೇದು ಶುಕ್ರವಾರದ ದಿನ ಹಚ್ಕೊಳ್ಳೋರು ಇಲ್ಲೆಲ್ಲ. ಅದಕ್ಕೂ ಒಂದು ಸೈಂಟಿಫಿಕ್ ರೀಸನ್ ಇದೆ, ಆಯಿತಾ? ಅರ್ಶಿನ ಹಚ್ಕೊಂಡ್ರೆ ಕೂದಲು ಉದ್ರತ್ತೆ ಅಂತ ಒಂದು ಕಡೆ ಫ್ಯಾಕ್ಟ್ ನಿಜ ಆದರೆ, ಅಷ್ಟೊಂದು ಇವಾಗ ನಾವು ವ್ಯಾಕ್ಸಿಂಗ್ ಎಲ್ಲ ಮಾಡೋಷ್ಟು ಉದ್ರಲ್ಲ ಕೂದಲು ಅರ್ಶಿನ ಹಚ್ಕೊಳ್ಳೋದ್ರಿಂದ. ಅದು ಕ್ರಮೇಣ ಹಚ್ತಾ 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 ಕೂದಲು ಉದ್ರತ್ತೆ ಅಂತ ಹೇಳ್ತಾರೆ. ಅದೇ ಥರ ನಿರ್ಮಲ್ ಬ್ರ್ಯಾಂಡ್ ಅವರ ಕಸ್ತೂರಿ ಅರ್ಶಿನನೂ ಅಷ್ಟೇ. ನೀವು ಅದನ್ನು ಹಚ್ತಾ ಬರ್ತಿದ್ರೆ ನಾನು ಹೇಳ್ತೀನಿ, ಒಂದು ಫಿಫ್ಟೀನ್ ಟು ತರ್ಟಿ ಡೇಸಲ್ಲಿ ನಿಮಗೆ ಚೇಂಜಸ್ ಗೊತ್ತಾಗುತ್ತೆ, ಓಕೆನಾ? ಪ್ರಮಾಣ ಮತ್ತು ಟೈಮಿಂಗ್ಸ್ನ ಪರ್ಫೆಕ್ಟಾಗಿ ಜ್ಞಾಪಕ ಇಟ್ಕೊಳ್ಬೇಕು. ಇದನ್ನು ಪಿಗ್ಮೆಂಟೇಷನ್ ಇರೋರು ಸ್ವಲ್ಪ ದಿನ ಮಾಡೋಕ್ಕೆ ಹೋಗ್ಬೇಡಿ ಇದು ಯಾವುದನ್ನು, ಆಯಿತಾ? ಡ್ರೈ ಪಿಂಪಲ್ಸ್ ಇರೋರು ಮಾಡಿ, ಆಕ್ನಿ ಎಲ್ಲ ಒಣಗೋಗಿರುತ್ತೆ ನೋಡಿ ಅವ್ರು ಮಾಡಿ, ಆ್ಯಕ್ಟಿವ್ ಪಿಂಪಲ್ಸ್ ಇರೋರು ಮಾಡೋಕ್ಕೆ ಹೋಗಬೇಡಿ, ಓಕೆನಾ? ಮತ್ತು ಹೇಮಾ, ನಮ್ಮ ಡಲ್ ಸ್ಕಿನ್ ಇದೆ, ಗ್ಲೋನೆಸ್ ಇಲ್ಲ, ಶೈನಿಂಗ್ ಕೇಳ್ತೀವಲ್ಲ, ಪಳಪಳ ಅಂತ ಹೊಳಿಬೇಕು ಮುಖ, ಡೆಫಿನೆಟಾಗಿ ಹೊಳೆಯುತ್ತೆ. ಸೊ ನಾವು ಒಳಗಡೆ ನಾನು ಹೇಳಿದ್ನಲ್ಲ ಕರ್ಬೇವಿನ ಸೊಪ್ಪು ನಲ್ಲಿಕಾಯಿ ಬಿಡಬೇಡಿ ಅದನ್ನು, ಓಕೆನಾ? ಸೊ ಅದನ್ನು ತೊಗೊಳ್ಳೋ ಜೊತೆಗೆ ನಾನು ಈ ಲೇಪ್ ನಾನು ಹೇಳ್ಕೊಡ್ತೀನಿ. ಈ ಲೇಪ್ನ ನಾನು ಹೇಳಿದ ಬ್ರ್ಯಾಂಡೇ ತಗೊಳ್ಳಿ. Yet again not the promotion. ನಾನು ಈಗಾಗಲೇ ನಾಲ್ಕು ತಿಂಗಳಾಯ್ತು ಅದನ್ನು ಉಪಯೋಗಿಸ್ತಾ ಶುರು ಮಾಡಿ, ಮೂರು ತಿಂಗಳು ದಾಟಿದ್ದೀನಿ, ನಾಲ್ಕನೇ ತಿಂಗಳು ಇದು. ಅಟ್ಲೀಸ್ಟ್ ನಾನು ವಾರಕ್ಕೊಂದು ಎರಡು ಸಲ ಇದನ್ನು ಹಾಕ್ಕೊಳ್ಳೇ ಹಾಕ್ಕೊಳ್ತೀನಿ. ಮೊದಲು ಮೂರು ನಾಲ್ಕು ಸಲ ಹಾಕ್ತಿದ್ದೆ, ಈಗ ನನಗೆ ಟೈಮ್ ಇಲ್ಲ. ಸೊ ಅದರಿಂದ ಅಟ್ಲೀಸ್ಟ್ ವಾರಕ್ಕೆ ಎರಡು ಸಲ ಡೆಫಿನೆಟಾಗಿ ಇದನ್ನು ಹಾಕ್ಕೊಳ್ತೀನಿ. ಟೈಮಿಂಗ್ಸು ಪ್ರಮಾಣ ಇವತ್ತಿನ ವೀಡಿಯೋಲಿ ಹೇಳಿದ್ದೀನಿ. ಚಾಲೆಂಜ್ ಮಾಡಿ ಹೇಳ್ತೀನಿ ರೀ, ಈ ಬ್ರ್ಯಾಂಡ್ನ ಉಪಯೋಗಿಸಿ ನಿಮ್ಮ ಸ್ಕಿನ್ ಟೆಕ್ಸ್ಚರ್ ನೋಡ್ಕೊಳ್ಳಿ, ಓಕೆನಾ? ಬಟ್ ಇದು ನಿಮಗೆ ಪ್ಯಾಚ್ ಟೆಸ್ಟ್ ಆಗಬೇಕು. ಆಯುರ್ವೇದಿಕ್ ಬ್ರ್ಯಾಂಡಲ್ಲಿ ಅದೊಂದೇ ಹೇಳೋದು, ನೆಗೆಟಿವಿಟಿ ಅಂತ ಹೇಳ್ತೀವಲ್ಲ ಅದೊಂದೇ, ಆದರೆ ಮಾತ್ರ ಉಪಯೋಗಿಸ್ಕೊಳ್ಳಿ, ಓಕೆನಾ? ಸೊ ಹಿಂದಿನ ಕಾಲದ ಹೇಳ್ದಲ್ಲ, ಹಿಂದಿನ ಕಾಲದಲ್ಲಿ ಮಾಡ್ತಿದ್ದ ಪದ್ಧತಿನೇ ಬೆಸ್ಟು ಬೆಟರು. ಅವ್ರು ಯಾವ ಚಾನಲ್ಲು ನೋಡಿ ಏನೂ ಕಲ್ತಿರಲಿಲ್ಲ, ಎಲ್ಲ ಅವ್ರ ಪರಂಪರೆ ಟ್ರೆಡಿಷನ್ ನೋಡ್ಕೊಂಡು ಬಂದಿರೋದನ್ನೇ ಇವಾಗ ನಾವು ಫಾಲೋ ಮಾಡ್ತಾ ಇದ್ದೀವಿ. ಕೆಲವೊಂದಷ್ಟು ಜನ ಬಿಟ್ಬಿಟ್ಟಿದ್ದಾರೆ, ನಾವು ಫಾಲೋ ಮಾಡ್ತಿದ್ದೀವಿ. ನಮಗೆ ಫಾಲೋ ಮಾಡೋದ್ರಿಂದ ತುಂಬ ಬೆನಿಫಿಟ್ಸ್ ಇದೆ, ಓಕೆನಾ? ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ, ಯಾವ ರೀತಿ ಪ್ಯಾಕ್ನ ರೆಡಿ ಮಾಡಿದೆ ಅಂತ ನೋಡೋರಂತೆ. ಫ್ರೆಂಡ್ಸ್, ಇಲ್ಲಿ ನಾನು ನಿರ್ಮಲ್ ಅವರ ಕಸ್ತೂರಿ ಅರಿಶಿನ ತೊಗೊಂಡಿದ್ದೀನಿ, ಓಕೆನಾ? ಸುಮಾರು ಒಂದು ಕಾಲು ಚಮಚದಷ್ಟು ತೊಗೊಂಡಿದ್ದೀನಿ. ಅದಕ್ಕೆ ನಾನು ಒಂದು ಕಾಲು ಚಮಚದಷ್ಟು ಆಗ ಕಸ್ತೂರಿ, ಅದು ನಿಮ್ಗೆ ಆಗ ಬರಬೇಕು, ಅದಕ್ಕೆ ಸಿಹಿ ಮೊಸರು ಹಾಕ್ಕೊಂಡಿದ್ದೀನಿ, ಅದು ಕಾಲು ಚಮಚದಷ್ಟು, ಓಕೆನಾ? ನೋಡಿ, ಈ ಟೀ ಸ್ಪೂನಲ್ಲಿ ಲೆಕ್ಕ ತಗೊಳ್ಳಿ. ಮತ್ತು ಅದಕ್ಕಿಂತ ಕಮ್ಮಿ ನಾನಿಲ್ಲಿ ಜೇನುತುಪ್ಪ ಹಾಕ್ಕೊಳ್ತಾ ಇದ್ದೀನಿ, ಓಕೆನಾ?
ಮತ್ತು ಇದನ್ನು ಮಿಕ್ಸ್ ಮಾಡಬೇಕು ಅಂತಂದರೆ ರೋಸ್ ವಾಟ್ರ್ ಏನು ಯೂಸ್ ಮಾಡಬಾರ್ದು. ಸ್ವಲ್ಪ ಕೆನೆ ಇರೋ ಹಾಲು ತೊಗೊಳ್ಳಿ, ಕೆನೆ ಇರಬೇಕು, ಅದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಇದನ್ನು ಒಂದು ಪೇಸ್ಟ್ ಥರ ಮಾಡ್ಕೊಳ್ಳಿ. ನೋಡಿ, ಹಿಂಗಿರಬೇಕು ಶೈನಿಂಗು, ಓಕೆನಾ? ಬನ್ನಿ ಈಗ ಮಾಡೋಕೆ. ನೋಡಿದ್ರಾ, ನನ್ನ ಹತ್ರ ಜಾಸ್ತಿ ಕೆನೆ ಇರೋ ಹಾಲು ಇರಲಿಲ್ಲ. ನಿಮ್ಮ ಮನೇಲಿದ್ದರೆ ಹಾಕ್ಕೊಳ್ಳಿ, ಬರೀ ಕೆನೆನೇ ಹಾಕ್ಕೊಳ್ಳಿ, ಹಾಲು ಬೇಡ. ಕೆನೆ, ಕಸ್ತೂರಿ ಅರ್ಶಿನ, ಜೇನುತುಪ್ಪ. ಮತ್ತು ಜೇನುತುಪ್ಪ ಹಾಕೋದ್ರಿಂದ ಬೆಳ್ಳಕ್ಕಾಗತ್ತಾ ಅವೆಲ್ಲ ಇಲ್ಲ ರೀ, ಅವೆಲ್ಲ ಆಗಲ್ಲ. ನಾವೇನು ಕೂದಲಿಗೆ ಹಾಕ್ತಾ ಇದ್ದೀವಿ ಇಲ್ಲ ತಾನೇ? ಸೊ ಇದನ್ನು ಹಚ್ತಾ ಬನ್ನಿ, ಮಿರಾಕಲು. ಯಾರೋ ಒಬ್ಬರು ನನ್ನ ಕಮೆಂಟ್ ಹಾಕಿದರು, ಯಾಕೆ ಹೇಮಾ ನೀವು ಅದೇ ಬ್ರ್ಯಾಂಡೇ ಹೇಳ್ತೀರಾ ಅಂತ. ನನಗೆ ಅದು ಗೊತ್ತಿದೆ, ಅದಕ್ಕೋಸ್ಕರ ಫ್ರೆಂಡ್ಸ್, ನನಗೆ ಬೇರೆ ಬ್ರ್ಯಾಂಡ್ ನಿಜವಾಗ್ಲೂ ಗೊತ್ತಿಲ್ಲ. ಸೊ ಈ ಲೇಪನ ಅರ್ಧಂಬರ್ಧ ಡ್ರೈ ಆಗಬೇಕು, ಓಕೆನಾ? ನಾನು ಎಂಟು ನಿಮಿಷ ಅಂತ ಹೇಳಲ್ಲ ಇದನ್ನು. ಇದು ಗೋಲ್ಡನ್ ಪ್ಯಾಕಾಗಿ ವರ್ಕ್ ಆಗುತ್ತೆ ನಿಮಗೆ. ಇದರಲ್ಲಿ ಇನ್ನೊಂದು ಥರನೂ ಮಾಡ್ತಾರೆ, ಅದನ್ನು ನೆಕ್ಸ್ಟ್ ಟೈಮ್ ಹೇಳ್ತೀನಿ ಯಾವ ರೀತಿ ಅಂತ. ನೋಡಿ, ನಮಗೆ ಶೈನಿಂಗ್ ಕೊಡೋದು ಜೇನುತುಪ್ಪ ಮತ್ತು ಮೊಸರು ಮತ್ತು ಕೆನೆ. ಆದಷ್ಟು ಕೆನೆ ಹಾಕ್ಕೊಳ್ಳಿ, ಓಕೆನಾ? ಸೊ ಇದರಲ್ಲಿ ನಾನು ಉಪಯೋಗಿಸಿರೋದು ಮೂರೂ ಹಿಂದಿನ ಕಾಲದಲ್ಲಿ ಉಪಯೋಗಿಸ್ಕೊಂಡು ಬರ್ತಿದ್ರು. ಬ್ರ್ಯಾಂಡೆಡ್ ಜೇನುತುಪ್ಪನೇ ತಗೊಳ್ಳಿ. ಲೈಕ್ ಇವಾಗ ಹೇಳಂಗಿದ್ರೆ ನಾನು ಡಾಬರ್ ಯೂಸ್ ಮಾಡ್ತಾಯಿದ್ದೀನಿ, ಓಕೆನಾ? ಸಿಹಿ ಮೊಸರು ಮನೇಲೇ ಎಪ್ಪಾಕಿರೋ ಸಿಹಿ ಮೊಸರು ತೊಗೊಳ್ಳಿ, ಹುಳಿ ಮೊಸರು ಬೇಡ. ಸೊ ಕಸ್ತೂರಿ ಅರಿಶಿನ ನಾನು ಹೇಳಿದ ಬ್ರ್ಯಾಂಡೇ ತೊಗೊಳ್ಳಿ. ನಲ್ವತ್ತು ರೂಪಾಯಿ, ನಾಲ್ಕು ಪ್ಯಾಕೆಟ್ ತೊಗೊಳ್ಬೇಕಾದ್ರೆ ನೂರಅರವತ್ತು ರೂಪಾಯಿ. ಅಮೆಝಾನ್ ಇದೆ, ಡಿಸ್ಕ್ರಿಪ್ಷನಲ್ಲಿ ಇವತ್ತು ಲಿಂಕ್ ಹಾಕಿದ್ದೀನಿ, ಲಿಂಕ್ ಹಾಕ್ಕೊಂಡೇ ಬರ್ತಿದ್ದೀನಿ, ಮತ್ತೆ ಇವತ್ತು ಲಿಂಕ್ ಹಾಕ್ತೀನಿ, ಓಕೆನಾ? ಇದು ಸೆಮಿ ಡ್ರೈ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ನೋಡಿ, ಶೈನಿಂಗ್ ನೋಡ್ತಿದ್ದೀರಲ್ಲ, ಚಾಲೆಂಜ್ ಮಾಡಿ ಹೇಳ್ತೀನಿ, ಇದೇ ಶೈನಿಂಗ್ ಇರುತ್ತೆ ನಾನು ವೈಪ್ ಮಾಡಿದ್ಮೇಲೆ, ಇದೇ ಶೈನಿಂಗು ಚಾಲೆಂಜ್ ಮಾಡಿ ಹೇಳ್ತಿದ್ದೀನಿ ಅದನ್ನ. ಫ್ರೆಂಡ್ಸ್, ಇಲ್ಲಿ ನೋಡಿ, ಇದನ್ನು ಸೆಮಿ ಡ್ರೈ ಆಗ ಆಗುತ್ತಲ್ಲ ಆವಾಗ ತೆಗೆದುಬಿಡಿ. ನೋಡಿ, ನಿಮಗೆ ಆಗ ಬರುತ್ತೆ ಕಸ್ತೂರಿ ಅರಿಶಿನ ಅಂತಂದರೆ ಯೂಸ್ ಮಾಡಿ, ಓಕೆ. ನಾನು ಹೇಳಿದ ಪ್ರಮಾಣ ಎಲ್ಲೂ ಸ್ಕಿನ್ ಎಲ್ಲೋ ಆಗಲ್ಲ. ನೋಡಿ, ಎಲ್ಲ ಕಾಟನಲ್ಲಿ ಬರ್ತಿದೆ, ಆ ಎಲ್ಲೋ ಏನೇನಿದೆಯೋ ನೀಟಾಗಿ ವೈಪ್ ಮಾಡ್ಕೊಂಬಿಡಿ ನೋಡಿ. ಒಂದ್ಸಲ ಫೇಸ್ ವಾಶ್ ಮಾಡಿಬಿಡ್ತೀನಿ. ವೈಪ್ ಮಾಡ್ಕೊಳ್ತಾ ಇದ್ದೀನಿ ಈಗ. ಫೇಸ್ ನೋಡಿ, ಎಲ್ಲೂ ಎಲ್ಲೋ ಆಗಲ್ಲ ನೋಡಿ. ಇದು ಕೈಗೂ ಇದೇ ಥರ ಮಾಡ್ಕೊಳ್ಳಿ, ಓಕೆನಾ? ಈಗ ಮಾಯಿಶ್ಚರೈಸರು, ಓಕೆನಾ, ಏನೂ ಅಪ್ಲೈ ಮಾಡಬಾರ್ದು ಅಷ್ಟೇ. ನಾನು ನಿಮಗೆ ಹೇಳಿದೆ, ನೀವು ಪ್ಯಾಕ್ ಹಾಕಿದಾಗ ಯಾವ ಥರ ಶೈನಿಂಗ್ ಇರುತ್ತೋ ಈಗಲೂ ಅದೇ ಥರ ಶೈನಿಂಗ್ ಇದೆ ನೋಡಿ. ಸೊ ನಾ ಹೇಳಿದ ಬ್ರ್ಯಾಂಡೇ ತಗೊಳ್ಳಿ. ಜೇನುತುಪ್ಪ, ಮೊಸರು, ಹಾಲು ಎಲ್ಲ ನಿಮ್ಮ ಮನೇಲಿ ಇದ್ದೇ ಇರುತ್ತೆ. ನಲ್ವತ್ತು ರೂಪಾಯಿ, ನೂರ ಅರವತ್ತು ರೂಪಾಯಿ ಅದು ಅಷ್ಟೇ ಪ್ಯಾಕೆಟು. ತಂದಿಟ್ಕೊಂಡ್ರೆ ಆರಾಮಕ್ಕೆ ಆರು ತಿಂಗಳವರೆಗೂ ಉಪಯೋಗಿಸ್ಬೋದು, ಓಕೆನಾ? ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಾನು ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರಾದ್ರು ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಟ್ಟು ತ್ರೀ ಡಾಟ್ಸಲ್ಲಿ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ಗೆ ಆಲ್ ಅಂತ ಕೊಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತಾ ಹೋಗಲ್ಲ. ಇನ್ನೇನಾದ್ರು ಡೌಟ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ. ನಾನು ಇಷ್ಟು ವೀಡಿಯೋ ಮಾಡಿದ್ರಲ್ಲಿ ನನಗೆ ತುಂಬ ಇಷ್ಟ ಆಗಿರೋದು ಯಾವಾಗ ನಾವು ಕಸ್ತೂರಿ ಅರಿಶಿನ ಮುಖಕ್ಕೆ ಹಾಕ್ತೀವಿ ನೋಡಿ, ಆ ಅದು ರೆಮಿಡೀಸ್ ನನಗೆ ತುಂಬ ಇಷ್ಟ ಅರಿಶಿನ ಮುಖಕ್ಕೆ ಹಾಕ್ಕೊಳ್ಳೋಕ್ಕೆ. ನಿಮ್ಗೆ ಇನ್ಸ್ಟೆಂಟ್ ಅಲ್ಲೇ ನಿಮ್ಗೆ ರಿಸಲ್ಟ್ ಸಿಕ್ಬಿಡುತ್ತೆ. ಒಂದಿನ ಎರಡು ದಿನ ಕಾಯಬೇಕು ಅನ್ನೋದೇ ಇಲ್ಲ, ಅಲ್ಲೇ ರಿಸಲ್ಟು. ಅಲ್ಲೇ ಹೇಳ್ತಾರಲ್ಲ, ಅಲ್ಲೇ ಬಹುಮಾನ ಅಲ್ಲೇ ಡ್ರಾ ಅಂತ, ಆ ಥರ ಇದು ಕಸ್ತೂರಿ ಅರಿಶಿನ ನೋಡಿ. ಶೈನಿಂಗ್ ನಿಮ್ಗೆ ಕಾಣ್ತಿದೆಯಾ? ಲೈಟ್ ಹಾಕ್ಕೊಂಡು ಶೈನಿಂಗ್ ಬರ್ಸೋಕ್ಕಾಗಲ್ಲ, ಓಕೆನಾ? ಸೊ ನನಗಂತೂ ಆಗಲ್ಲ ಲೈಟ್ ಹಾಕ್ಕೊಂಡು ಶೈನಿಂಗ್ ಬರ್ಸ್ಕೊಳೋಕ್ಕೆ, ಅದಕ್ಕೆ ಸಪ್ರೇಟ್ ಜನ ಇದ್ದಾರೆ, ಓಕೆನಾ? ಇವತ್ತಿನ ವೀಡಿಯೋ ಎಲ್ಲೇ ಮುಗಿಸ್ತೀನಿ. ಇನ್ನೇನಾದ್ರು ಡೌಟ್ ಇದ್ದರೆ ರಿಗಾರ್ಡಿಂಗ್ the ಇದು ಪ್ರಾಡಕ್ಟ್ಸ್ ಯಾರ್ಯಾರು ಆರ್ಡ್ರ್ ಮಾಡಿದ್ದೀರಾ ಅಂತ ನನಗೆ ಹೇಳಲೇ ಇಲ್ಲ. ನಾನು ಸುಮಾರು ನಾನು ಕೇಳೋಕ್ಕೆ ಮರ್ತೋದೆ. ಯಾರ್ಯಾರು ಆರ್ಡ್ರ್ ಮಾಡಿದ್ದೀರಾ ಪ್ರಾಡಕ್ಟ್ಸು? ನಿಮ್ಗೆ ನಂಬರ್ ಕೊಟ್ಟಿದ್ನಲ್ಲ ಮ್ಯಾನುಫ್ಯಾಕ್ಚರ್ದು, ಸ್ವಲ್ಪ ಹೇಳ್ತೀರಾ? ಓಕೆ, ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಇನ್ನೇನಾದ್ರು ಡೌಟ್ ಇದ್ದರೆ ನಂಗೆ comment section hockey. Thank you for watching.